ನೀವು ನೋಡ್ತಾ ಇದ್ದೀರಾ Tractors Information Kannada YouTube channel ಮತ್ತೆ ಫೇಸ್ಬುಕ್ ಪೇಜ್ನ. ಈ ವಿಡಿಯೋದಲ್ಲಿ ಮಾರಾಟಕ್ಕಿರೋ ಟ್ರಾಕ್ಟರ್ ಸ್ವರಾಜ್ ಟ್ರಾಕ್ಟರ್. ಈ ಟ್ರಾಕ್ಟರ್ ಬಗ್ಗೆ ಫುಲ್ ಡೀಟೇಲ್ಸ್ ಕೊಡೋ ಮೊದಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಇಟ್ಕೊಂಡ್ರೆ ನಾವು ಅಪ್ಲೋಡ್ ಮಾಡಿದ ಪ್ರತಿ ವಿಡಿಯೋ ಕೂಡ ನಿಮಗೆ ನೋಟಿಫಿಕೇಶನ್ ಮೂಲಕ ಬಂದು ತಲುಪುತ್ತೆ. ಹಾಗೆ ನೀವು ಯಾರಾದರೂ ಸ್ವರಾಜ್ ಟ್ರಾಕ್ಟರ್ ಹುಡುಕ್ತಾ ಇದ್ರೆ ಮಾತ್ರ ಈ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನಿಮ್ಮ ಟ್ರಾಕ್ಟರ್ ಯಾವುದೋ ವಾಹನ ಮಾರಾಟಕ್ಕಿದ್ರೆ ನನ್ನ ವಾಟ್ಸಪ್ ನಂಬರ್ಗೆ ಫೋಟೋಸ್ ಅಂಡ್ ಡೀಟೇಲ್ಸ್ ಕಳಿಸಿದ್ರೆ ನಾನು ಅದರ ಯೂಟ್ಯೂಬಲ್ಲಿ, ಫೇಸ್ಬುಕ್ ಪೇಜ್ ಅಪ್ಲೋಡ್ ಮಾಡ್ತೀನಿ. ಓನರ್ ಟು ಕಸ್ಟಮರ್ ಮೀಡಿಯೇಟ್ ಅನ್ನೋರು ಯಾರಿರೋದಿಲ್ಲ. ಹಾಗೆ ನಮ್ಮ ವಿಡಿಯೋಸ್ನ ಡೈಲಿ ಯಾರು ನೋಡ್ತಾರೆ ಅಂತಾರೆ ಸ್ವರಾಜ್ ಅಂತ ಕಾಮೆಂಟ್ ಮಾಡಿ ನೋಡೋಣ. ನೋಡಿ, ನಿಮ್ಮ ಮುಂದೆ Swaraj 744 XT tractor. ಈ tractor model 2023, 2023 model. Power steering with oil brakes. ಈ ಟ್ರಾಕ್ಟರ್ ಓನರ್ ಫಸ್ಟ್ ಪಾರ್ಟಿ, ತಗೊಳ್ಳೋರು ಸೆಕೆಂಡ್ ಪಾರ್ಟಿ ಆಗ್ತೀರಾ. ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದ್ದಾವೆ. ಸಿಸಿ ಕಂಡೀಷನ್ ಮಾಡ್ಕೊಡ್ತೀನಿ ಅಂತ ಅಂತಿದ್ದಾರೆ. Engine and gear box good condition ಇದೆ, ಶೋರೂಮ್ ಕಂಡೀಷನ್ ಅಂತ ಹೇಳ್ಬೋದು. ಹಾಗೆ ಟ್ರಾಕ್ಟರ್ ರನ್ನಿಂಗ್ ಆಗಿರೋದು 545 ಗಂಟೆ ರನ್ನಿಂಗ್ ಆಗಿದೆ. 545 ಅವರ್ಸ್ ಈ ಟ್ರಾಕ್ಟರ್ ರನ್ ಆಗಿದೆ. ಹಾಗೆ ಟ್ರಾಕ್ಟರ್ ಹಾರ್ಸ್ ಪವರ್ 50 HP, 50 HP tractor. ಹಾಗೆ ಫ್ರಂಟ್ ಅಂಡ್ ಬ್ಯಾಕ್ ಟೈರ್ಸ್ ನೋಡ್ಕೊಂಡ್ರೆ 100% ವರೆಗೂ ನ್ಯೂ ಸೀಲ್ ಟೈರ್ಸ್ ಇದಾವೆ. ಈ ಟ್ರಾಕ್ಟರ್ ಮಾರಾಟಕ್ಕಿರೋ ಲೊಕೇಶನ್ ಬಂದ್ಬಿಟ್ಟು ಧಾರವಾಡ ಲೊಕೇಶನ್ ಅಲ್ಲಿ ಟ್ರಾಕ್ಟರ್ ಮಾರಾಟಕ್ಕಿದೆ. ಧಾರವಾಡ ಲೊಕೇಶನ್ ಅಲ್ಲಿ ಈ ಟ್ರಾಕ್ಟರ್ ಸೇಲ್ಗಿದೆ. 2023 ಮಾಡಲು, ಫಸ್ಟ್ ಪಾರ್ಟಿ ಟ್ರಾಕ್ಟರ್, 545 ಗಂಟೆ ರನ್ನಿಂಗ್ ಇದೆ, 50 HP tractor. ಈ ಟ್ರಾಕ್ಟರ್ ಓನರ್ ಪ್ರೈಸ್ ಬಂದ್ಬಿಟ್ಟು 6,80,000 ಪ್ರೈಸ್ ಹೇಳ್ತಿದ್ದಾರೆ. 6,80,000 ಪ್ರೈಸ್ ಹೇಳ್ತಿದ್ದಾರೆ. ಇದೇ ಫೈನಲ್ ಆಗಿರ್ತಲ್ಲ, ಸ್ವಲ್ಪ ಕಡಿಮೆ ಮಾಡ್ಬಿಟ್ಟು ಕೊಡ್ತೀವಿ ಅಂತಿದ್ದಾರೆ. ನಿಮಗೆ ಟ್ರಾಕ್ಟರ್ ಬೇಕಾದ್ರೆ ಡೈರೆಕ್ಟ್ ಟ್ರಾಕ್ಟರ್ ಲೊಕೇಶನ್ ಹೋಗಿ ಕಂಡೀಷನ್ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡ್ಕೊಂಡು ತಗೊಳ್ಳಿ. ಓನರ್ ನಂಬರ್ ಟೈಟ್ಲೈನ್ ಕೊಟ್ಟಿರ್ತೀನಿ. ಯಾವುದೇ ಕಾರಣಕ್ಕೂ ಆನ್ಲೈನ್ ಪೇಮೆಂಟ್ ಮಾತ್ರ ಮಾಡೋಕೆ ಹೋಗಬೇಡಿ. ನಿಮ್ಗೆ ಟ್ರಾಕ್ಟರ್ ಬೇಕಾದ್ರೆ ಕಾಲ್ ಮಾಡಿ. ಹಾಗೆ ನೋಡಲ್ ಫ್ರೆಂಡ್ಸ್, ಇದೇ ಇವತ್ತು ನೋಡು. ನೆಕ್ಸ್ಟ್ ಮತ್ತೆ ಮೀಟೋಣ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.